ನಮಸ್ತೆ ಸ್ನೇಹಿತರೆ, ಟಿಂಕು ಬೇಬಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಇಂಟ್ರಡಕ್ಷನ್ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನು ಇವಾಗ ಇಂಟ್ರಡಕ್ಷನ್ ವಿಡಿಯೋ ಮಾಡ್ತಾಯಿದ್ದೀರಾ ಅಂತ ಅಂದ್ಕೊಂಡಿದ್ದೀರಾ? ಈಗ ಆಲ್ರೆಡಿ 30-32 ವೀಡಿಯೋಸ್ ಹಾಕ್ಬಿಟ್ಟಿದ್ದೀನಿ. ಈಗ ಗೊತ್ತಾಯಿತು ಇಂಟ್ರಡಕ್ಷನ್ ಕೊಡಬೇಕಾಗಿತ್ತು ಅಂತ. ಅದಕ್ಕೋಸ್ಕರ ಇನ್ನೂ ಲೇಟ್ ಮಾಡೋದು ಬೇಡ ಅಂತ ಈಗ ಇಂಟ್ರಡಕ್ಷನ್ ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ಹೆಸರು ಬಂದು ಶೋಭಾ ಅಂತ. ನಾನು ಮದುವೆ ಆಗಿದ್ದೀನಿ. ನಮ್ಮ ಯಜಮಾನರು ಬಂದು ವೇಣುಗೋಪಾಲ್ ಅಂತ. ನನಗೆ ಇಬ್ಬರು ಮಕ್ಕಳಿದ್ದಾರೆ. ಒಂದು ಟಿಂಕು ಬೇಬಿ ಅಂತ ನಾಯಿ ಮರಿನೂ ಸಾಕೊಂಡಿದ್ದೀವಿ. ನಮ್ಮ ತಂದೆ ಊರು ಬಂದು ಕೊಳ್ಳೇಗಾಲ, ನಮ್ಮ ಯಜಮಾನ್ರವರ ತಂದೆ ಊರು ಬಂದು ಮೂಗೂರು. ನಾವು ಇರೋದು ಬೆಂಗಳೂರಲ್ಲಿ. ನಮ್ಮ ಚಾನಲ್ನಲ್ಲಿ ನಿಮಗೆ ಯಾವ್ಯಾವ ವಿಡಿಯೋಗಳು, ಇನ್ಫಾರ್ಮೇಷನ್ಗಳು ಸಿಗ್ತವೆ ಅಂತಂದರೆ, ಲೈಫ್ ಸ್ಟೈಲ್, ಟಿಂಕು ಜೊತೆಗೆ ನಮ್ಮ ಲೈಫ್ ಸ್ಟೈಲ್, ಮತ್ತು ನಮ್ಮ ಡೈಲಿ ರೊಟೀನ್ಗಳು, ಮತ್ತು ನನಗೆ ಗೊತ್ತಿರೋ ಅಡುಗೆಗಳು, ಮತ್ತು ನಮ್ಮ ಮನೆಯಲ್ಲಿ ಮಾಡುವಂಥ ಪೂಜೆ ವಿಧಾನಗಳು, ಮತ್ತು ಶಾಪಿಂಗ್ ಪ್ಲೇಸಸ್ಗಳು, ಟಿಪ್ಸ್ಗಳು, ಹೆಲ್ತ್ ಟಿಪ್ಸ್ಗಳು, ಮತ್ತು ನನಗೆ ಅವಳಿ ಜವಳಿ ಎರಡು ಮಕ್ಕಳಿವೆ. ಮಕ್ಕಳನ್ನ ಯಾವ ಥರ ಬ್ಯಾಲೆನ್ಸ್ ಮಾಡ್ತಾಯಿದ್ದೀನಿ ಅನ್ನೋದ್ರ ಬಗ್ಗೆ ನಿಮಗೆ ಗೊತ್ತಾಗುತ್ತೆ. ನಾನು ಮದುವೆ ಆದಾಗಿಂದ ಹೊರಗಡೆ ಎಲ್ಲೂ ಕೆಲಸಕ್ಕೆ ಹೋಗಿರಲಿಲ್ಲ. ಏನು ಮಾಡೋದು ಅಂತ ಅಂದ್ಕೊಂಡಿದ್ದಾಗ ನನಗೆ ಮೊದಲಾಗಿ ಗೊತ್ತಾಗಿದ್ದು ಯೂಟ್ಯೂಬಲ್ಲಿ ಚಾನಲ್ ಯಾಕೆ ಓಪನ್ ಮಾಡಬಾರ್ದು ಅಂತ. ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಸ್ವಲ್ಪ ಸಜೆಸ್ಟ್ ಮಾಡಿದ್ರು ಓಪನ್ ಮಾಡಿ ಅಂತ. ಅದಕ್ಕೋಸ್ಕರ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ನಿಮಗೆ ಒಳ್ಳೊಳ್ಳೆ ಇನ್ಫಾರ್ಮೇಷನ್ಗಳನ್ನ ನಾನು ಕೊಡ್ತೀನಿ. ಟಿಂಕು ಇರೋದ್ರಿಂದ ನಿಮಗೆ ಎಂಟರ್ಟೈನ್ಮೆಂಟ್ಗೆ, ಟಿಂಕು ಇರೋದ್ರಿಂದ ಎಂಟರ್ಟೈನ್ಮೆಂಟ್ಗೆ ಏನು ಮೋಸ ಇರೋದಿಲ್ಲ. ಅವನು ಯಾವ ಥರ ಇರ್ತಾನೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ನಮ್ಮ ಲೈಫ್ ಸ್ಟೈಲ್ನ ನೋಡ್ಬೋದು ನೀವು. ಪ್ಲೀಸ್ ನಿಮ್ಮ ಫ್ರೆಂಡ್ಸ್ಗಳಿಗೆ ಹೇಳಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಹಾಕಿ, ಲೈಕ್ ಮಾಡಿ, ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಬೆಲ್ಲೈಕನ್ನ ಟಚ್ ಮಾಡಿದ್ರೆ ನೋಟಿಫಿಕೇಷನ್ ಆನ್ ಆಗುತ್ತೆ, ಆಲ್ ಅಂತ ಕೊಡಿ. ನಮ್ಮ ವೀಡಿಯೋಸ್ಗಳು ನಿಮಗೆ ಮೊದಲ ಬಾರಿಗೆ ನೋಡಲಿಕ್ಕೆ ಸಿಗುತ್ತೆ. Thank you ಸ್ನೇಹಿತರೆ. Please follow my channel.